ಮಧ್ಯಾಹ್ನದ ಅಗ್ರವಾರ್ತೆಯಲ್ಲಿ ಮೊದಲ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. Asianet Suvarna News ಈ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ಬ್ರೇಕ್ ಮಾಡ್ತಾ ಇದೆ. ರನ್ಯಾ ಚಿನ್ನದ ಸ್ಮಗ್ಲಿಂಗ್ ಕೇಸ್ನಲ್ಲಿ ಆಗ್ತಾ ಇರುವಂತಹ ಒಂದೊಂದು ಬೆಳವಣಿಗೆ Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನೋಡ್ತಾ ಇದ್ದೀವಿ. ಇನ್ನು ಹೈಕೋರ್ಟಿಗೆ ರನ್ಯಾ ಪತಿ ಜತಿನ್ ಸಲ್ಲಿಸಿರುವಂತಹ ಅರ್ಜಿ, ಆ ಅರ್ಜಿಯಲ್ಲಿ ಏನಿದೆ ಈ ಬಗ್ಗೆ Asianet Suvarna News ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ರನ್ಯಾ ರಾವ್ ಜೊತೆಗಿನ ವೈವಾಹಿಕ ಸಂಬಂಧದ ಬಗ್ಗೆ ಜತಿನ್ ಉಲ್ಲೇಖ ಮಾಡಿದ್ದಾರೆ. ಹೈಕೋರ್ಟಿಗೆ ರನ್ಯಾ ಪತಿ ಜತಿನ್ ಸಲ್ಲಿಸಿದ್ದಂತಹ ಅರ್ಜಿ, ಆ ಅರ್ಜಿಯಲ್ಲಿ ಏನೇನಿದೆ, ಹಾಗಾದ್ರೆ ಏನೇನು ಉಲ್ಲೇಖ ಮಾಡಿದ್ದಾರೆ? ರನ್ಯಾ ರಾವ್ ಜೊತೆಗಿನ ವೈವಾಹಿಕ ಸಂಬಂಧದ ಬಗ್ಗೆ ಜತಿನ್ ಉಲ್ಲೇಖ ಮಾಡಿದ್ದಾರೆ. ಹೈಕೋರ್ಟಿಗೆ ರನ್ಯಾ ಪತಿ ಜತಿನ್ ಸಲ್ಲಿಸಿರುವಂತಹ ಅರ್ಜಿ Asianet Suvarna News ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ರನ್ಯಾ ಪತಿ ಜತಿನ್ ಸಲ್ಲಿಸಿರುವಂತಹ ಅರ್ಜಿ, ಆ ಅರ್ಜಿಯಲ್ಲಿ ಏನೇನಿದೆ ಅನ್ನೋದ್ರ ಬಗ್ಗೆ Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಮುಂದೆ ಇಡ್ತೀವಿ. ಮ್ಯಾರೇಜ್ ಬ್ರೋಕರ್ನ ಮೂಲಕ ರನ್ಯಾ ರಾವ್ ಪರಿಚಯ ಆಗಿತ್ತು. ಈ ರನ್ಯಾ ರಾವ್ ಜತಿನ್ಗೆ ಹೇಗ ಪರಿಚಯ ಅದರ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಒಬ್ಬ ಮ್ಯಾರೇಜ್ ಬ್ರೋಕರ್ನ ಮೂಲಕ ಆಕೆಯ ಪರಿಚಯ ಆಗಿತ್ತಂತೆ. suvarna news ನಲ್ಲಿ ರನ್ಯಾ ಪತಿ ಜತಿನ್ ಕೋರ್ಟ್ಗೆ ಸಲ್ಲಿಸಿದ್ದಂತಹ ಅರ್ಜಿಯ ವಿವರ ಇದು. 2024ರ ಅಕ್ಟೋಬರ್ 6ರಂದು ರನ್ಯಾ ರಾವ್ ಭೇಟಿಯಾಗಿತ್ತು ಅಂತ ಜತಿನ್ ಆ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಾಂಸಾರಿಕ ಜೀವನದಲ್ಲಿ ಗಂಭೀರವಾದ ಸಮಸ್ಯೆಗಳಿದೆ ಅಂತ ಕೋರ್ಟಿಗೆ ಅರ್ಜಿ ಸಲ್ಲಿಸಲಾಗಿದೆ. ಜತಿನ್ ಹೈಕೋರ್ಟ್ಗೆ ಸಲ್ಲಿಸಿದ್ದ ಅರ್ಜಿಯ ಅಂಶಗಳು ಕೂಡ ಸುವರ್ಣ ನ್ಯೂಸ್ನಲ್ಲಿ. ಹಲವು ಬಾರಿ ಕುಟುಂಬದ ಸದಸ್ಯರ ಜೊತೆ ಮಾತುಕತೆ ಆಗಿದೆ, ಆದ್ರೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ. ನಟಿ ರನ್ಯಾ ರಾವ್ ಈಗಾಗಲೇ ಚಿನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ ಅರೆಸ್ಟ್ ಆಗಿರುವಂತಹ ರನ್ಯಾ ರಾವ್ ಅವರ ಪತಿ ಜತಿನ್ ಹುಕ್ಕೇರಿ ಹೈಕೋರ್ಟ್ಗೆ ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ರನ್ಯಾ ರಾವ್ ಹೇಗ್ ಪರಿಚಯ ಆಯಿತು, ಮೊದಲ ಬಾರಿ ಯಾವಾಗ ಭೇಟಿಯಾಗಿದ್ದು, ಎಂಗೇಜ್ಮೆಂಟ್, ಮದುವೆ, ಅದಾದ ನಂತರ ಕೌಟುಂಬಿಕ ಸಮಸ್ಯೆ, ಕುಟುಂಬದವರ ಜೊತೆ ಏನೆಲ್ಲ ಮಾತುಕತೆ ಆಯಿತು, ಇದೆಲ್ಲದರ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಿದ್ದಾರೆ.
ಜತಿನ್ ಸಲ್ಲಿಸಿರುವಂತಹ ಅರ್ಜಿ ಇದು. ಸಾಂಸಾರಿಕ ಜೀವನದಲ್ಲಿ ಗಂಭೀರವಾದ ಸಮಸ್ಯೆಗಳಿದೆ ಅಂತ ಕೋರ್ಟ್ಗೆ ಅರ್ಜಿ ಹಾಕಿ ಅಕ್ಟೋಬರ್ 23ಕ್ಕೆ ನಿಶ್ಚಿತಾರ್ಥ ಆಗುತ್ತೆ, ನವೆಂಬರ್ 27ಕ್ಕೆ ರನ್ಯಾ ರಾವ್ ಜೊತೆ ಮದುವೆ ಆಗತ್ತೆ. ಮದುವೆ ಆದ ನಂತರ ಹಲವು ವಿಷಯಗಳಲ್ಲಿ ಇವರ ಸಂಬಂಧ ಚೆನ್ನಾಗಿರ್ಲಿಲ್ಲ. ಮದುವೆ ಆದ ಒಂದೇ ತಿಂಗಳಲ್ಲಿ ನಮ್ಮಿಬ್ಬರ ಮಧ್ಯೆ ಜಗಳ ಶುರುವಾಗಿತ್ತು ಅಂತ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೈಕೋರ್ಟಿಗೆ ರನ್ಯಾ ಪತಿ ಜತಿನ್ ಸಲ್ಲಿಸಿರುವಂತಹ ಅರ್ಜಿ, ಆ ಅರ್ಜಿಯಲ್ಲಿರುವಂತಹ ಅಂಶಗಳು ಏನು ಅನ್ನೋದನ್ನ ಎಕ್ಸ್ಕ್ಲೂಸಿವ್ ಆಗಿ Asianet Suvarna News ನಲ್ಲಿ ನೋಡ್ತಾ ಇದ್ದೀರಿ. ರನ್ಯಾ ರಾವ್ ಹೇಗ್ ಪರಿಚಯ, ಯಾವಾಗ ಭೇಟಿಯಾಗಿದ್ದು, ಇವೆಲ್ಲದರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಕಳೆದ ವರ್ಷ ಅಕ್ಟೋಬರ್ 6ನೇ ತಾರೀಕು ಭೇಟಿಯಾಗಿತ್ತು. ಅಕ್ಟೋಬರ್ 23ಕ್ಕೆ ನಿಶ್ಚಿತಾರ್ಥ ಆಗತ್ತೆ, ನವೆಂಬರ್ 27ಕ್ಕೆ ಮದುವೆ ಆಗತ್ತೆ. ಅಲ್ಲಿಂದ ಜಗಳ ಕೂಡ ಶುರುವಾಗತ್ತೆ. ಮದುವೆ ಆದ ಒಂದೇ ತಿಂಗಳಲ್ಲಿ ನಮ್ಮಿಬ್ಬರ ಮಧ್ಯೆ ಜಗಳ ಇತ್ತು ಅಂತ ಜತಿನ್ ಹೇಳಿದ್ದಾರೆ. ಆ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ ಅದನ್ನ. ನಿಶ್ಚಿತಾರ್ಥ ಆಗಿದ್ದು ಅಕ್ಟೋಬರ್ 23ಕ್ಕೆ, ನವೆಂಬರ್ 27ಕ್ಕೆ ಮದುವೆ. ಮದುವೆ ಆದ 3 ತಿಂಗಳು. ಈಗ ರನ್ಯಾ ಚಿನ್ನದ ಸ್ಮಗ್ಲಿಂಗ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ. ರನ್ಯಾ ಮದುವೆ ಗುಟ್ಟನ್ನ ಪತಿ ಜತಿನ್ ಬಿಚ್ಚಿಟ್ಟಿದ್ದಾರೆ. ಸಾಂಸಾರಿಕ ಜೀವನದ ಸಮಸ್ಯೆಗಳ ಬಗ್ಗೆ ಮ್ಯಾರೇಜ್ ಬ್ರೋಕರ್ ಮೂಲಕ ಮೊದಲು ಪರಿಚಯ ಆಗತ್ತೆ, ನಂತರ ಭೇಟಿ ಆಗ್ತಾರೆ. ಅಕ್ಟೋಬರ್ 23ಕ್ಕೆ ನಿಶ್ಚಿತಾರ್ಥ, ನವೆಂಬರ್ 27ಕ್ಕೆ ಮದುವೆ. ಅದಾದ ಸ್ವಲ್ಪ ದಿನದಲ್ಲಿ ಸಮಸ್ಯೆಗಳು ಶುರುವಾಗತ್ತೆ. Asianet Suvarna News ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ. ರನ್ಯಾ ಮದುವೆ ಗುಟ್ಟಿನ ಬಗ್ಗೆ ಪತಿ ಜತಿನ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈಕೆ ಹೇಗೆ ಪರಿಚಯ, ಯಾವಾಗ ಮದುವೆ ಆಯಿತು, ಸಮಸ್ಯೆಗಳು ಎಲ್ಲಿಂದ ಶುರುವಾಯಿತು, ಇದೆಲ್ಲದರ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಚಿನ್ನದ ದಂಧೆಯಲ್ಲಿ ರನ್ಯಾ ರಾವ್ ಗಂಡನಿಗೂ ಕೂಡ ಬಂಧನ ಭೀತಿ ಎದುರಾಗಿದೆ. ಯಾಕೆ ಡಿಆರ್ಐ ಬಂಧಿಸಬಾರದು ಅಂತ ರನ್ಯಾ ಗಂಡ ಜತಿನ್ ಹೈಕೋರ್ಟ್ ಮೆಟ್ಲತ್ತಿದ್ದಾರೆ. ಚಿನ್ನದ ದಂಧೆಯಲ್ಲಿ ರನ್ಯಾ ರಾವ್ಗೆ ಸಂಕಷ್ಟ ಬಂದಿದೆ, ಅರೆಸ್ಟ್ ಆಗಿದ್ದಾರೆ ಹೌದು. ಆದ್ರೆ ಆಕೆಯ ಪತಿ ಜತಿನ್ಗೂ ಕೂಡ ಬಂಧನ ಭೀತಿ ಯಾಕೆ? ಡಿಆರ್ಐ ನನ್ನನ್ನು ಬಂಧಿಸಬಾರ್ದು ಅಂತ ಹೈಕೋರ್ಟ್ ಮೆಟ್ಟಿಲ್ ಹತ್ತಿದ್ದಾರೆ ಈಗ ರನ್ಯಾ ಗಂಡ. ಈಗಾಗಲೇ ರನ್ಯಾ ಪತಿ ಜತಿನ್ ರನ್ನ 3 ಬಾರಿ ವಿಚಾರಣೆ ಮಾಡಿದ್ದಾರೆ ಡಿಆರ್ಐ ಅಧಿಕಾರಿಗಳು. ಅರೆಸ್ಟ್ ಆಗೋ ಭೀತಿಯಿಂದ ಹೈಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ ರನ್ಯಾ ಪತಿ ಜತಿನ್. ಡಿಆರ್ಐ ಅಧಿಕಾರಿಗಳಿಂದ ವಿಚಾರಣೆ ಹೆಸರಲ್ಲಿ ಕಿರುಕುಳ ನಡೀತಿದೆ ಅಂತ ಬರೆದಿದ್ದಾರೆ ಆ ಅರ್ಜಿಯಲ್ಲಿ. ಕಾನೂನನ್ನ ಪಾಲಿಸದೆ ಜತಿನ್ ಬಂಧನ ಬೇಡ ಅಂತ ಹೈಕೋರ್ಟ್ ಹೇಳಿದೆ. ನನ್ನನ್ನ ಹಲವು ಬಾರಿ ವಿಚಾರಣೆ ಕರೆದಿದ್ದಾರೆ, ವಿಚಾರಣೆ ಹೆಸರಲ್ಲಿ ಕಿರುಕುಳ ಕೊಡ್ತಿದ್ದಾರೆ ಅಂತ ಇಲ್ಲಿ ಜತಿನ್ ಹೇಳ್ತಾ ಇರೋದು.
ಡಿಆರ್ಐ ಬಂಧಿಸಬಾರ್ದು ನನ್ನ ಅಂತ ಹೈಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ. ಅದಕ್ಕೆ ಹೈಕೋರ್ಟು ಕಾನೂನು ಪಾಲಿಸದೆ ಜತಿನ್ ಬಂಧನ ಬೇಡ ಅಂತ ಹೇಳಿದೆ. ಈಗಾಗಲೇ ರನ್ಯಾಪತಿ ಜತಿನ್ ರನ್ನ 3 ಬಾರಿ ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಈ ಪ್ರಕರಣದಲ್ಲಿ ಅವರ ಪಾತ್ರ ಎಷ್ಟಿದೆ, ಮೊದಲೇ ಗೊತ್ತಿತ್ತಾ, ಇವೆಲ್ಲದರ ಬಗ್ಗೆ ಜತಿನ್ ವಿಚಾರಣೆ ಕೂಡ ನಡೆದಿದೆ 3 ಬಾರಿ. ಇದೆಲ್ಲದರಿಂದ ಬೇಸತ್ತು ಹೈಕೋರ್ಟಿಗೆ ಅರ್ಜಿ ಹಾಕಿದ್ರು ರನ್ಯಾಪತಿ ಜತಿನ್. ಡಿಆರ್ಐ ನನ್ನನ್ನ ಅರೆಸ್ಟ್ ಮಾಡಬಾರ್ದು ಅಂತ ರನ್ಯಾ ಗಂಡ ಹಾಕಿದ್ದಂತಹ ಅರ್ಜಿ. ಅರೆಸ್ಟ್ ಆಗೋ ಭೀತಿಯಿಂದ ಹೈಕೋರ್ಟ್ ಮೆಟ್ಟಿಲತ್ತಿದ್ರು. ಇಷ್ಟು ದೊಡ್ಡ ಪ್ರಕರಣದಲ್ಲಿ ಪತ್ನಿ ತಗಲಾಕೊಂಡಾಗ ಪತಿಗೂ ಕೂಡ ಸಂಕಷ್ಟ ಸುತ್ತಕೊಂಡಿದೆ. ವಿಚಾರಣೆ ಎದುರಿಸಿದ್ದಾರೆ. ಈ ವಿಚಾರಣೆಯಿಂದ ಬೇಸತ್ತು ಎಲ್ಲಿ ಅರೆಸ್ಟ್ ಆಗ್ತೀನೋ ಅನ್ನೋ ಭಯದಲ್ಲಿ ಹೈಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ. ಹೈಕೋರ್ಟ್ ಹೇಳಿರೋದು ಕಾನೂನು ಪಾಲಿಸದೆ ಜತಿನ್ ಬಂಧನ ಬೇಡ ಅಂತ ಹೇಳಿದೆ. ಇನ್ನು ನಟಿ ರನ್ಯಾ ಗಂಡ ಜತಿನ್ ಹೈಕೋರ್ಟ್ಗೆ ಹಾಕಿರುವಂತಹ ಅರ್ಜಿ, ಆ ಅರ್ಜಿಯಲ್ಲಿ ಏನಿದೆ? ನಿಯಮ ಉಲ್ಲಂಘಿಸಿ ಡಿಆರ್ಐ ಹಲವು ಬಾರಿ ವಿಚಾರಣೆ ಕರೀತಾ ಇದೆ. ವಿಚಾರಣೆ ಹೆಸರಲ್ಲಿ ಗಂಟೆಗಟ್ಟಲೆ ಕೂರಿಸ್ತಾರೆ, ಕಿರುಕುಳ ನೀಡ್ತಾ ಇದ್ದಾರೆ. ಮಾರ್ಚ್ 9ರಿಂದ ಡಿಆರ್ಐ ಅಧಿಕಾರಿಗಳಿಂದ ವಿಚಾರಣೆ ನೆಪದಲ್ಲಿ ನನಗೆ ಕಿರುಕುಳ ಆಗ್ತಾ ಇದೆ, ಇದು ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ ಜತಿನ್. ಡಿಆರ್ಐ ಅಧಿಕಾರಿಗಳು ನನ್ನನ್ನ ಬಂಧಿಸೋ ಸಾಧ್ಯತೆ ಇದೆ ಅಂತ ಜತಿನ್ ಹೇಳಿದ್ದಾರೆ. ಚಿನ್ನದ ಕಳ್ಳ ಸಾಗಣೆಯಲ್ಲಿ ನಾನು ಭಾಗಿಯಾಗಿಲ್ಲ ಅಂತ ಹೇಳಿದ್ದಾರೆ ಜತಿನ್. ಜತಿನ್ ಬಗ್ಗೆ ಆರಂಭದಿಂದಲೂ ಕೂಡ ಹಲವು ವಿಷಯಗಳು ಹೊರಗಡೆ ಬರ್ತಾ ಇದೆ. ರನ್ಯಾ ರಾವ್ ಮದುವೆ ಆಗಿ 3 ತಿಂಗಳಾಗಿದೆ. ಈ 3 ತಿಂಗಳಲ್ಲಿ ಹಲವು ಬಾರಿ ಇವರ ಸಾಂಸಾರಿಕ ಜೀವನದಲ್ಲಿ ಗಲಾಟೆ ಆಗಿದೆ. ಮದುವೆ ಆದ 1 ತಿಂಗಳಿಗೆ ಈಕೆ ವ್ಯವಹಾರದ ಬಗ್ಗೆ ಜತಿನಿಗೆ ಗೊತ್ತಾಗಿತ್ತಂತೆ. ಅಲ್ಲಿಂದಲೇ ಜಗಳ ಶುರುವಾಗಿತ್ತು, ಡಿವೋರ್ಸ್ ತನಕ ಹೋಗಿತ್ತು. ಮನೆಯ ಹಿರಿಯರು ಕುತ್ಕೊಂಡು ಮಾತಾಡಿ ಅದನ್ನ ಬಗೆಹರಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇತ್ತು. ಈಗ ಜತಿನ್ ಹೇಳ್ತಾ ಇರೋದು, ನಿಯಮ ಉಲ್ಲಂಘಿಸಿ ನನ್ನನ್ನ ವಿಚಾರಣೆ ಕರೀತಾ ಇದ್ದಾರೆ, ಟಾರ್ಚರ್ ಕೊಡ್ತಾ ಇದ್ದಾರೆ, ನನ್ನನ್ನ ಅರೆಸ್ಟ್ ಮಾಡಬಹುದು ಅನ್ನೋ ಭೀತಿಯಲ್ಲಿ ಹೈಕೋರ್ಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.